ಪೊಲೀಸರ ಮೇಲೆ ಹಲ್ಲೆಗೆ ಯತ್ನ, ರೌಡಿ ಶೀಟರ್ ಮೇಲೆ ಫೈರಿಂಗ್ ಆಗಿದೆ. ಪೊಲೀಸರ ಮೇಲೆ ಹಲ್ಲೆ ಮಾಡಿದ ರೌಡಿ ಶೀಟರ್ ಕಾಲಿಗೆ ಗುಂಡೇಟನ್ನ ನೀಡಲಾಗಿದೆ. ಪೊಲೀಸರ ಮೇಲೆ ಹಲ್ಲೆ ನಡೆಸಿದಂತ ರೌಡಿ ಶೀಟರ್ ರೌಡಿ ಶೀಟರ್ ಮೇಲೆ ಈಗ ಪೊಲೀಸರು ಫೈರಿಂಗ್ ಮಾಡಿದ್ದಾರೆ. ಪೊಲೀಸರ ಮೇಲೆ ಹಲ್ಲೆ ಮಾಡಿದಂತ ರೌಡಿ ಶೀಟರ್ ಕಾಲಿಗೆ ಗುಂಡೇಟನ್ನ ನೀಡಿದ್ದಾರೆ. ಯಲ್ಲಾಪುರ ಹಳಿಯಾಳ್ ರಸ್ತೆಯ ಕಣ್ಣಿಗೇರಿಯಲ್ಲಿ ಅರಣ್ಯ ಪ್ರದೇಶದಲ್ಲಿ ನಡೆದಿರುವಂತಹ ಘಟನೆ ಇದು. ಹದಿನಾರು ಕೇಸ್ಗಳಲ್ಲಿ ಈ ಆರೋಪಿ ಭಾಗಿಯಾಗಿದ್ದ. ಈತನನ್ನ ಹುಡುಕ್ತಾ ಇದ್ರು ಪೊಲೀಸರು. ಪ್ರವೀಣ್ ಮನೋಹರ್ ಕಳೆದ ಹದಿನಾರು ವರ್ಷಗಳಿಂದ ಗುಂಡಾಗಿರಿ ಕೃತ್ಯಗಳನ್ನು ನಡೆಸ್ತಾ ಇದ್ದ. ಆರೋಪಿ ಪ್ರವೀಣ್ ಜನರ ಮೇಲೆ ಹಲ್ಲೆ ನಡೆಸ್ತಾ ಇದ್ದ, ಸರ್ಕಾರಿ ನೌಕರರ ಮೇಲೆ ಹಲ್ಲೆ ನಡೆಸ್ತಾ ಇದ್ದ, ಇನ್ನ ಕೊಲೆ ಯತ್ನ ಕೂಡ ಮಾಡಿದ್ದ. ಸಾರ್ವಜನಿಕ ಸೊತ್ತಿಗೆ ಸಾರ್ವಜನಿಕ ಒಂದು ಸೊತ್ತಿಗೆ ಹಾನಿ ಮುಂತಾದ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಈತ. ಕೊಲೆ ಬೆದರಿಕೆ ಹಾಕಿ ಸಾಕ್ಷಿ ನಾಶ ಮಾಡಿ ಕೇಸ್ ಇತ್ಯರ್ಥ ಮಾಡಿಕೊಳ್ತಿದ್ದಂತೆ ಈ ಆರೋಪಿ. ಕಳೆದ ಹದಿನಾರು ವರ್ಷಗಳಿಂದ ಇದು ಮಾಡ್ತಾ ಇದ್ದಂತೆ. ಕಳೆದ ಮೂರು ತಿಂಗಳಿನಿಂದ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ತಲೆ ಮರೆಸಿಕೊಂಡು ಓಡಾಡ್ತಾ ಇದ್ದ ಈತನೇ ಆತ ರೌಡಿ ಶೀಟರ್. ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ತಲೆ ಮರೆಸಿಕೊಂಡಿದ್ದ. ಪಿಎಸ್ಐ ಮಹಂತೇಶ್ರಿಂದ ಆರೋಪಿ ಪ್ರವೀಣ್ ಕಾಲಿಗೆ ಗುಂಡೇಟನ್ನ ನೀಡಲಾಗಿದೆ. ಯಲ್ಲಾಪುರ್ ಹಳಿಯಾಳ್ ರಸ್ತೆಯ ಅರಣ್ಯ ಪ್ರದೇಶದಲ್ಲಿ ನಡೆದಿರುವಂಥ ಘಟನೆ ಇದು. ಕಳೆದ ಹದಿನಾರು ವರ್ಷಗಳಿಂದ ಈ ಒಂದು ಗುಂಡಾಗಿರಿ ಕೃತ್ಯವನ್ನು ಮಾಡ್ತಾ ಇದ್ದಂತೆ. ಸರ್ಕಾರಿ ನೌಕರರ ಮೇಲೆ ಹಲ್ಲೆ ಮತ್ತು ಕೊಲೆ ಯತ್ನ ಕೂಡ ನಡೆಸಿದ್ದಂತೆ. ಪೊಲೀಸರು ಕೂಡ ಚಿಕ್ಕ ಪುಟ್ಟ ಗಾಯಕ್ಕೆ ಒಳಗಾಗಿ ಟ್ರೀಟ್ಮೆಂಟ್ ಪಡಿತಾ ಇದ್ದಾರೆ.